ವಿರುದ್ಧ ಪದಗಳು ಅಂಕುಶ, ನಿರಂಕುಶ, ಅಂಗ, ಅನಂಗ, ಅಂಗಾತ, ಬೋರಲು, ಅಂಗೀಕರಿಸು, ತಿರಸ್ಕರಿಸು, ಅಂತ, ಅನಂತ, ಅಂತರಂಗ, ಬಹಿರಂಗ, ಅಂತರ್ಮುಖ, ಬಹಿರ್ಮುಖ, ಅಂತರ್ವಾಣಿ, ಬಹಿರ್ವಾಣಿ, ಅಂಧಕಾರ, ಬೆಳಕು, ಅಕ್ಷರತೆ, ಅನಕ್ಷರತೆ, ಅಕ್ಷಾಂಶ, ರೇಖಾಂಶ, ಅಕಾಮ, ಸಕಾಮ, ಅಂಕುಚನ, ಪ್ರಸರಣ, ಹಗ್ಗ, ತುಟ್ಟಿ, ಅಗ್ನಿ, ನಿರಗ್ನಿ, ಅಗತ, ಅನಾಗತ, ಅಘ, ಅನಘ, ಅಚಲ, ಚಂಚಲ, ಆಜ್ಞೆ, ಸುಜ್ಞೆ, ಅತಿಥಿ, ಅತಿಥೇಯ, ಅತಿವೃಷ್ಟಿ, ಅನಾವೃಷ್ಟಿ, ಅತಿಶಯ, ಅನತಿಶಯ, ಅಧ್ಯಯನ, ಅನಧ್ಯಯನ, ಅನನ್ಯ, ಸಾಮಾನ್ಯ, ಅನುಭವ, ಅನನುಭವ, ಅನುರಕ್ತಿ, ವಿರಕ್ತಿ, ಅನುಲೋಮ, ವಿಲೋಮ, ಅಪೂರ್ಣ, ಪರಿಪೂರ್ಣ, ಅಪೇಕ್ಷಿತ, ಅನಪೇಕ್ಷಿತ, ಅಪೇಕ್ಷೆ, ನಿರಪೇಕ್ಷೆ, ಅಬಲೆ, ಸಬಲೆ, ಅಭಿಮಾನ, ನಿರಾಭಿ ನಿರಭಿಮಾನ, ಅಭಿಮುಖ, ವಿಮುಖ, ಅಭಿಶಕ್ತಿ, ಅಭಿಷಿಕ್ತ, ಅನಭಿಷಿಕ್ತ, ಅರ್ಥ, ಅನರ್ಥ. ಒಂದೊಂದು ಸಲ ನಿರರ್ಥ ಕೂಡ ಕೊಟ್ಟಿದ್ದರೆ ಅದು ಆಗುತ್ತೆ. ಮೇನಾಗಿ ಅನರ್ಥ. ಅರಿವು, ಮುರಿವು, ಅಸ್ತಮ, ಉದಯ, ಅಸೂಯೆ, ಅನಸೂಯೆ, ಅಹಂಕಾರ, ನಿರಹಂಕಾರ, ಅಳ್ಳದೆ ಎಂಟೆದೆ, ಅಳಿ, ಉಳಿ, ಆಕಸ್ಮಿಕ, ನಿರೀಕ್ಷಿತ, ಆಕೃತಿ, ನಿರಾಕೃತಿ, ಆಗಮನ, ನಿರ್ಗಮನ, ಆಚಾರ, ಅನಾಚಾರ, ಆತಂಕ, ನಿರಾತಂಕ. ಇಷ್ಟು ವಿರುದ್ಧ ಪದಗಳಾಗಿದ್ದಾವೆ. ಸೊ ನಿಮಗೆ ಇನ್ನೂ ಹೆಚ್ಚಿನ ವಿರುದ್ಧ ಪದಗಳು ಬೇಕು ಅಂದರೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪ್ರೋತ್ಸಾಹ ನೀಡಿ. Thank you.